ಸ್ವಾತಂತ್ರ್ಯ ಸೇನಾನಿ ಬುಡಕಟ್ಟು ಸಮುದಾಯದ ಮಹಾನ್ ನಾಯಕ ಭಗವಾನ್ ಬಿರ್ಸಾ ಮುಂಡಾ ಅವರ 150ನೇ ಜನ್ಮದಿನಾಚರಣೆಯನ್ನು ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿಂದು ಆಚರಿಸಲಾಯಿತು. ಬಿರ್ಸಾ ಮುಂಡಾ ಅವರ ಹೋರಾಟ ಮತ್ತು ನಾಯಕತ್ವದ ಗುಣಗಳನ್ನು ಸ್ಮರಿಸಲಾಯಿತು. ರಾಯಚೂರಿನಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಪವಿಭಾಗದ ಸಹಾಯಕ ಆಯುಕ್ತ ಗಜಾನನ ಬಾಳೆ ಚಾಲನೆ ನೀಡಿದರು. ಬಳಿಕ ಅವರು, ಬಿರ್ಸಾ ಮುಂಡಾ ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದುದು ಸ್ಮರಣೀಯವಾದದ್ದು.
25 ವರ್ಷ. ಸೊ 1900ನೇ ಇಸ್ವಿಯಲ್ಲಿ ಅವರು ತೀರಿ ಹೋಗ್ತಾರೆ.
ಅರಣ್ಯ ಭೂಮಿ ಒತ್ತುವರಿ ವಿರುದ್ಧ ಹಾಗೂ ಕೂಲಿ ಕಾರ್ಮಿಕರ ಹಕ್ಕುಗಳಿಗಾಗಿ ಹೋರಾಟ ಮಾಡುವ ಮೂಲಕ ಬುಡಕಟ್ಟು ಸಮುದಾಯದಲ್ಲಿ ಜಾಗೃತಿ ಮೂಡಿಸಿದ್ದರು ಎಂದು ಸ್ಮರಿಸಿದರು.
ಸೊ ಕೇವಲ 25 ವರ್ಷಗಳಲ್ಲಿ ಬ್ರಿಟಿಷರ ಸಾಮ್ರಾಜ್ಯದ ವಿರುದ್ಧ ಹೋರಾಡ್ತಾರೆ, ಫೋರ್ಸ್ಡ್ ಲೇಬರ್ ವಿರುದ್ಧ ಹೋರಾಡ್ತಾರೆ, ಭೂ ಕಬಳಿಕೆ, ಬ್ರಿಟಿಷರು ಭೂಮಿಯನ್ನು ಅರಣ್ಯವನ್ನು ಕಬಳಿಸ್ತಾ ಇರ್ತಾರೆ, ಅದರ ವಿರುದ್ಧ ಹೋರಾಡ್ತಾರೆ. ಕೇವಲ 25 ವರ್ಷಗಳಲ್ಲಿ ಮಾಡಿದ ಸಾಧನೆ ಅವರು 150 ವರ್ಷ ಆದರೂ ಕೂಡ ನಾವು ಇವತ್ತು ನೆನಪಿಟ್ಕೊಂಡಿದ್ದೀವಿ.
ಆಸ್ತಿ ಮತ್ತು ಪಾರಂಪರಿಕ
ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಶ್ರೀಶೈಲ ಕಾಚಪುರ ಬಿರ್ಸಾ ಮುಂಡಾ ಅವರ 150ನೇ ಜನ್ಮದಿನಾಚರಣೆ ಕುರಿತು ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗ್ರಾಮ ಸಭೆಗಳನ್ನು ನಡೆಸುವ ಮೂಲಕ ಮಾಹಿತಿ ನೀಡಲಾಗುವುದು ಎಂದರು.
ಒಂದು ಉಗ್ರ ಹೋರಾಟವನ್ನೇ ಪ್ರಾರಂಭಿಸಿದರು. ಆ ಹೋರಾಟ ಪ್ರಾರಂಭವಾಗಿ ಮುಂದೆ ಬ್ರಿಟಿಷರು ಮುಂದೆ 25ನೇ ವಯಸ್ಸಿನಲ್ಲಿ ಅವರು ಜೈಲಿನಲ್ಲಿ ಇರುವಾಗ ಅಸುನೀಗಿದರು.
ಕಾರ್ಯಕ್ರಮದ ಅಂಗವಾಗಿ ಏಕಲವ್ಯ ಮಾದರಿ ವಸತಿ ಶಾಲೆ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.
ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಈ ಮಧ್ಯೆ ಚಾಮರಾಜನಗರದಲ್ಲಿ ಏರ್ಪಡಿಸಿದ್ದ ಭಗವಾನ್ ಬಿರ್ಸಾ ಮುಂಡಾ ಅವರ ಜಯಂತಿಯನ್ನು ಎಂಎಸ್ಐಎಲ್ನ ಅಧ್ಯಕ್ಷರೂ ಆಗಿರುವ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಉದ್ಘಾಟಿಸಿದರು. ಪ್ರಧಾನಮಂತ್ರಿ ಜನ್ ಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಪಿಎಂ ಜನ್ಮನ್ ಯೋಜನೆಯಡಿ ಮಂಜೂರಾಗಿರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ವೇಳೆ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸವಲತ್ತುಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಎಂಆರ್ ಮಂಜುನಾಥ್, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಆಸ್ಟರ್ ಮುನ್ನಾ, ನಗರಸಭೆ ಅಧ್ಯಕ್ಷ ಸುರೇಶ್ ಸೇರಿದಂತೆ ಜಿಲ್ಲೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಪುಟ್ಟರಂಗಶೆಟ್ಟಿ, ಬಿರ್ಸಾ ಮುಂಡಾ ಅವರು ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವ ಮೂಲಕ ಆದಿವಾಸಿಗಳ ಹಿತರಕ್ಷಣೆಗೆ ಮುಂದಾಗಿದ್ದರು ಎಂದರು.
ಬಹಳ ಮುಖ್ಯ. ನನ್ನ ಮಟ್ಟಿಗೆ ನೀವು ಮುಂದೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕ ಎಲ್ಲಕ್ಕಿಂತ ಮುಖ್ಯವಾಗಿ ರಾಜಕೀಯವಾಗಿ, ರಾಜಕೀಯ ಸ್ಥಾನಮಾನ ಇಲ್ಲದೆ ಏನನ್ನು ಪಡ್ಕೊಳ್ಳೋಕ್ಕಾಗಲ್ಲ. ಇದು ಬಹಳ ಮುಖ್ಯ. ಈ ಹೋರಾಟವನ್ನು ಆಗಬೇಕು ಅನ್ನೋ ಮಾತು ನಮ್ಮಲ್ಲಿ ಹೇಳ್ತಾ ನಾನು ಮೊದಲಿಂದ ಪ್ರತಿಪಾದನೆ ಮಾಡ್ತೀನಿ, ಅಥವಾ ನೀವೇ ಕಟ್ಟಿಸ್ಕೊಡಿ, ಇಲ್ಲ ಕೊನೆಯ ಪಕ್ಷ ಅವ್ರಿಗೆ 7 ಲಕ್ಷವನ್ನಾದ್ರು ಕೊಡಿ. ನೀವು 7 ಲಕ್ಷ ಕೊಟ್ಟಿಲ್ಲ ಅಂದರೆ ಹುಡುಗರು ಯಾವುದೇ ಮನೆಯನ್ನು ಕಟ್ಕೊಳ್ಳೋಕ್ಕಾಗಲ್ಲ.